hareraama. ಕರುಣರಸದ ಕೋಡಿ ವರಿವ ಕಟಾಕ್ಷದ ಪರತತ್ವ ವರೂಪವಾಲಾಪದ ವರ ಪುಣ್ಯಮಯ ಶರೀರದ ನಿರಾಭಾರಿ ಗುರುವಿರಲೆನ್ನ ಮಾನಸದಿ, ಆ ಸದ್ಗುರುವಿರಲಿ ನಮ್ಮೆಲ್ಲರ ಮಾನಸದಿ. ಲೋಕಾಭಿರಾಮಂ ರಣರಂಗಧೀರಂ ರಾಜೀವನೇತ್ರಂ ರಘುವಂಶನಾಥಂ ಕಾರುಣ್ಯರೂಪಂ ಕರುಣಾಕರಂತಂ ಶ್ರೀರಾಮಚಂದ್ರಂ ಶರಣಂ ಪ್ರಪದ್ಯೆ. ಯತ್ರ ಯತ್ರ ರಘುನಾಥ ಕೀರ್ತನಂ ತತ್ರ ತತ್ರ ಕೃತಮಸ್ತಕಾಂಜಲಿಂ ಬಾಷ್ಪವಾರಿ ಪರಿಪೂರ್ಣಲೋಚನಂ ಮಾರುತಿಂ ನಮತ ರಾಕ್ಷಸಾಂತಕಂ. Shankaracharya ರ ಅವಿಚ್ಛಿನ್ನ ಪರಂಪರೆಯ ಪೀಠವನ್ನು ಅಲಂಕರಿಸಿದ ಯತಿಗಳ ಸ್ವಹಸ್ತಗಳಿಂದ ಅನುದಿನವೂ ಪೂಜೆಯನ್ನು ಸೇವೆಯನ್ನು ಕೈಗೊಂಡು ಸಾವಿರಾರು ವರ್ಷಗಳಿಂದ ಸಮಾಜಕ್ಕೆ ಅನುಗ್ರಹ ಮಾಡ್ತಾ ಇರುವಂಥ ಪ್ರಭು ಶ್ರೀ ಸೀತಾರಾಮಚಂದ್ರ, ಚಂದ್ರಮೌಳೀಶ್ವರ, ರಾಜರಾಜೇಶ್ವರಿ ಮೊದಲಾದ ಎಲ್ಲ ದೇವತೆಗಳ ಸನ್ನಿಧಾನಕ್ಕೆ ನತಿ ಸಹಸ್ರಗಳು. ಹಾಗೆಯೇ ಈ ಗೋಕರ್ಣ ಸುಕ್ಷೇತ್ರದಲ್ಲಿ ಅಶೋಕೆಯ ಈ ಒಂದು ಪುಣ್ಯಸ್ಥಾನದಲ್ಲಿ ನೆಲೆಗೊಂಡ ಎಲ್ಲ ದೇವತೆಗಳಿಗೆ, ಮಲ್ಲಿಕಾರ್ಜುನನೇ ಮೊದಲಾದ ಸಮಸ್ತ ದಿವ್ಯ ಶಕ್ತಿಗಳಿಗೆ ಪ್ರಣಾಮಗಳು. ಚಾತುರ್ಮಾಸ್ಯದ ಪೂರ್ವಾರ್ಧ ಪೂರ್ಣ ಆಗಿದೆ, ಉತ್ತರಾರ್ಧ ಆರಂಭ ಆಗಿದೆ. ಆ ಸಂದರ್ಭ ಆಷಾಢ ಪೂರ್ಣಿಮೆಯಿಂದ ಶ್ರಾವಣ ಪೂರ್ಣಿಮೆ ನಿನ್ನೆ ಕಳೀತು.
ಈಗ ಶ್ರಾವಣ ಮಾಸದ ಕೃಷ್ಣ ಪಕ್ಷ ಪ್ರಾರಂಭ ಆಗಿದೆ, ಚಾತುರ್ಮಾಸ್ಯದ ಉತ್ತರಾರ್ಧ ಪ್ರಾರಂಭ ಆಗಿದೆ. ಇಂದು ನೀವೆಲ್ಲ ಇಲ್ಲಿ ಬಂದು ಸೇರಿದ್ದೀರಿ ಗುರುದರ್ಶನಾಕಾಂಕ್ಷಿಗಳಾಗಿ, ರಾಮದೇವರ ಆಶೀರ್ವಾದವನ್ನು ಬಯಸಿ ನೀವೆಲ್ಲ ಇಲ್ಲಿಗೆ ಬಂದಿದ್ದೀರಿ. ನಿಮಗೆಲ್ಲ ಇಷ್ಟ ಸಿದ್ಧಿಯಾಗಲಿ, ನಿಮ್ಮ ನಿಮ್ಮ ಜೀವನದ ಕಷ್ಟಗಳು ದೂರವಾಗಲಿ. ಯಾವ ಶುಭಾಶಯವನ್ನು ಹೊತ್ತು ನೀವು ಇಲ್ಲಿವರೆಗೆ ಬಂದಿದ್ದೀರೋ ಆ ಶುಭಾಶಯಗಳು ನೆರವೇರುವಂತೆ ಆಗಲಿ ಎಂಬುದಾಗಿ ಮನಸಾರೆ ಹಾರೈಸ್ತೇವೆ. ಇಂದು ಒಂದು ಒಳ್ಳೆ ಪುಸ್ತಕ ಲೋಕಾರ್ಪಣೆಗೊಂಡಿದೆ. ಈಗ ಕೆಲ ಕೆಲವು ನಿಮಿಷಗಳ ಮೊದಲು ತಂತ್ರ ಸಮುಚ್ಚಯ ಶಿಲ್ಪ ಎಂಬ ಹೆಸರಿನ ಒಂದು ಒಳ್ಳೆ ಗ್ರಂಥ, ವಾಸ್ತುಶಾಸ್ತ್ರದ ಒಂದು ಗ್ರಂಥ ಅದು. ವಾಸ್ತುಶಾಸ್ತ್ರವನ್ನು ಕನ್ನಡಕ್ಕೆ ರವಿರಾಜ್ ತಂದಿದ್ದಾರೆ. ತುಂಬ ಒಳ್ಳೆ ಪ್ರಯತ್ನ ಅದು. ವಾಸ್ತುಶಾಸ್ತ್ರ ಅನ್ನೋದು ಏನೊಂದು ಅದು ಕಬ್ಬಿಣದ ಕಡಲೆ ಅಲ್ಲ, ಅರ್ಥವಾಗದೇ ಇರುವಂಥ ಒಂದು ವಿಷಯ ಅಲ್ಲ ಅದು. ಎಲ್ಲರಿಗೂ ಅರ್ಥವಾಗುವಂತೆ ಸರಳ ಕನ್ನಡದಲ್ಲಿ ಅವರು ಅದನ್ನು ಅನುವಾದ ಮಾಡಿದ್ದಾರೆ. ತುಂಬ ಅಗತ್ಯ. ಯಾಕೆಂದರೆ ನಾವು ನಮ್ಮ ಮನೆಗಳನ್ನು ಕಟ್ಟಿಕೊಳ್ಳುವಾಗ ಅಥವಾ ಸ್ಥಾನವನ್ನು ಸ್ಥಳವನ್ನು ಆರಿಸಿಕೊಳ್ಳುವಾಗ ಮಾಡುವ ತಪ್ಪುಗಳೇ ಜೀವನದ ಎಷ್ಟೋ ಕ್ಲೇಶಗಳಿಗೆ, ದೋಷಗಳಿಗೆ, ದುಃಖಗಳಿಗೆ ಕಾರಣ ಆಗ್ತದೆ. ವಾಸ್ತು ಎನ್ನುವಾಗ ವಾ ಅಸ್ತು ವಾ ಅಸ್ತು ಎಂದು ಆ ದೇವತೆಗಳು, ವಾಸ್ತು ದೇವತೆಗಳು ಆಶೀರ್ವಾದ ಮಾಡ್ತಾ ಇರ್ತಾರೆ ಯಾವಾಗಲೂ ಅಂತ. ನಾವು ಚೆನ್ನಾಗಿರ್ತೇವೆ. ಈಗ ಒಂದು ಮನೆ ಅಂತಂದ್ರೆ ಮನೆಯ ಅಡಿಸ್ಥಳ ಇದೆಯಲ್ಲ, ಅಲ್ಲಿ ವಾಸ್ತುಪುರುಷ ಮಲಗಿರ್ತಾನಲ್ಲಿ, ಅಲ್ಲಿ ಎಲ್ಲ ದೇವತೆಗಳು ಬೇರೆ ಬೇರೆ ಕಡೆ ಸಮಾವೇಶಗೊಂಡಿರ್ತಾರೆ. ಆ ದೇವತೆಗಳ ಮೇಲೆಯೇ ನಮ್ಮ ವಾಸ. ಆ ದೇವತೆಗಳ ಮಡಿಲಿನಲ್ಲಿ, ಮೇಲೆ ಅಂದ್ರೆ ಅವ್ರ ಮೇಲೆ ನಾವಿರೋದಂತ ನೀವು ಕೇಳಬೇಡಿ, ಅವರ ಮಡಿಲಿನಲ್ಲಿ, ಅವರ ಮಮತೆಯಲ್ಲಿ ನಮ್ಮ ವಾಸ ಅಂತ. ಅದು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೇವೆ. ಅದು ಏರ್ಪೇರಾದ್ರೆ ತುಂಬಾ ಏರ್ಪೇರುಗಳಾಗ್ತವೆ. ಈಗ ಇಡೀ ದೇಹದಲ್ಲಿ ಮೂಗೊಂದು ಸರಿ ಇಲ್ಲ ಅಂದ್ರೆ, ಕಿವಿ ಒಂದು ಸರಿ ಇಲ್ಲ ಅಂದ್ರೆ ಜೀವನ ಕಷ್ಟ ಆಗ್ತದೆ ನೋಡಿ. ಕಣ್ಣು ಒಂದು ಸರಿ ಇಲ್ಲ ಅಂದ್ರೆ, ಹೋಗ್ಲಿ ತಲೆಯೇ ಸರಿ ಇಲ್ಲ ಅಂದ್ರೆ ಜೀವನ ಚೆನ್ನಾಗಿ ಆಗೋಕೆ ಹೇಗೆ ಸಾಧ್ಯ ಹೇಳಿ? ಹಾಗೆ ನಿಮ್ಮ ಮನೆಗೂ ತಲೆ ಕೈಕಾಲು ಇದೆ. ವಾಸ್ತುಪುರುಷನ ಕೈಕಾಲು ತಲೆಗಳೇ ನಿಮ್ಮ ಮನೆಯ ತಲೆ ಕೈಕಾಲುಗಳು ಅಂತ. ವಾಸ್ತುಪುರುಷನ ತಲೆ ಬರಬೇಕಾದಲ್ಲಿ ನಿಮ್ಮ ಮನೆಯ ಕಾಲು ಬಂದಿದ್ರೆ ಆ ಮನೆಯಲ್ಲಿ ನೀವು ಸುಖವನ್ನು ಅನುಭವಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ. ಆ ಮನೆಯಲ್ಲಿ ಭಗವತ್ ಪ್ರೀತಿಯನ್ನು ಸಾಧನೆ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಹಾಗಾಗಿ ನಮ್ಮ ಪೂರ್ವಜರು ತುಂಬ ತಪಸ್ಸಿನ ಮೂಲಕ, ವಿವೇಚನೆ ಮೂಲಕ ಇಂಥ ಶಾಸ್ತ್ರಗಳನ್ನ ತಂದರು. ಎಲ್ಲಿ ಯಾವ ದೇವತೆಗಳ ನೆಲೆ ಇದೆಯೋ ಅದಕ್ಕೆ ತಕ್ಕಂಥದ್ದನ್ನು ಅಲ್ಲಿ ತರಬೇಕು. ಆ ಲೆಕ್ಕಾಚಾರಗಳು ಸರಿ ಇರಬೇಕು. ಹಾಗೆಲ್ಲ ಇದ್ದಾಗ ಆ ಮನೆ ನಿಮಗೆ ಸುಖವನ್ನು ಕೊಡ್ತದೆ. ಇಲ್ದಿದ್ರೆ ಆ ಮನೆಯೇ ನಿಮಗೆ ಶಾಪ ಆಗ್ತದೆ, ಆ ಮನೆಯೇ ಮುಗಿಯದ ಕ್ಲೇಶಗಳಿಗೆ ಕಾರಣ ಆಗ್ತದೆ ಅಂತ. ಅದು ಸ್ಥಳದ ಆಯ್ಕೆಯಿಂದಲೇ ಪ್ರಾರಂಭ. ಅದು ನೀವು ಯಾವ ಉದ್ದೇಶದಿಂದ ನೀವೊಂದು ಸ್ಥಳವನ್ನು ಆರಿಸ್ತೀರೋ ಅದಕ್ಕೆ ತಕ್ಕಂಥ ಭೂಮಿಯನ್ನು ಆರಿಸ್ಬೇಕು, ಅಥವಾ ನಿಮ್ಮ ಪರಂಪರೆ ಯಾವುದೋ ಅದಕ್ಕೆ ತಕ್ಕಂಥ ಭೂಮಿಯನ್ನು ಆರಿಸ್ಬೇಕು. ವ್ಯತ್ಯಾಸ ಆದಾಗ ಜೀವನ ಹದಗೆಡ್ತದೆ. ಆದರೆ ಸಮಾಜಕ್ಕೆ ಇದರ ತಿಳುವಳಿಕೆ ಇಲ್ಲ. ಈಗಂತೂ ಚೀನಾದ ವಾಸ್ತು ಅಂದ್ರು ಇನ್ನೊಂದು ವಾಸ್ತು ಅಂದ್ರು ಏನೇನೋ ಬಂದಿದೆ. ಇಲ್ಲೊಂದು ಕನ್ನಡಿ ಇಡು ಪರಿಹಾರ, ಅಲ್ಲಿ ಮತ್ತೇನೋ ಒಂದು ಇಡು ಪರಿಹಾರ, ಇಂಥದ್ದೆಲ್ಲ. ಇಂಥ ಅಡ್ಡದಾರಿಗಳು ಸಣ್ಣ ದಾರಿಗಳೆಲ್ಲ ಇಲ್ಲ. ಸರಿಯಾಗಿ ಶಾಸ್ತ್ರೀಯವಾಗಿ ನಮ್ಮ ಮನೆ ಕಟ್ಟಬೇಕು, ಅದೇ ಪರಿಹಾರ ಇರುವಂಥದ್ದು. ಹಾಗಾಗಿ ಅದಕ್ಕೆ ಒಂದು ಮಾರ್ಗದರ್ಶನ ಮಾಡೋ ಕೆಲಸ ರವಿರಾಜ್ ಮಾಡಿದ್ದಾರೆ. ಇದು ಮೊದಲಲ್ಲ, ಸಿದ್ದಮೂಲೆ ರವಿರಾಜರ ಹಿರಿಯರು ಸಿದ್ದಮೂಲೆ ಶಂಕರನಾರಾಯಣ ಭಟ್ರು ತುಂಬ ಪ್ರಸಿದ್ಧ ವಿದ್ವಾಂಸರು ಅವರು. ಅವರಿಲ್ಲ ಇವತ್ತು, ಮಠಕ್ಕೂ ತುಂಬ ಬೇಕಾದವರಾಗಿದ್ರು ಅವರು. ಅವರು ಈ ಹಿಂದೆ ವಾಸ್ತುಶಾಸ್ತ್ರದ ಮೂರು ಗ್ರಂಥಗಳನ್ನು ರಚನೆ ಮಾಡಿದ್ರು, ಸಮಾಜಕ್ಕೆ ಇವರು ಅದನ್ನು ಅರ್ಪಣೆ ಮಾಡಿದರು. ಈಗ ಅದೇ ಮನೆಯಲ್ಲಿ ಅವರ ಮುಂದುವರಿಕೆಯಾಗಿ ರವಿರಾಜ್ ಸಿದ್ದಮೂಲೆ ಈ ಕಾರ್ಯವನ್ನು ಮಾಡಿದ್ದು ತುಂಬ ನಮಗೆ ಸಂತೋಷವನ್ನು ತಂದಿದೆ. ಈ ಕಾರ್ಯವನ್ನು ಮಾಡಿದ ರವಿರಾಜ ರವಿರಾಜ್ ಮತ್ತು ಇಡೀ ತಂಡಕ್ಕೆ, ಬಳಗಕ್ಕೆ, ಜೊತೆಯಲ್ಲಿ ಸೇರಿದವರೆಲ್ಲರಿಗೂ ಕೂಡ ಆಶೀರ್ವಾದಗಳು. ಗ್ರಂಥ ಲೋಕಕ್ಕೆ ಮುಟ್ಟಲಿ, ಸಮಾಜಕ್ಕೆ ಮುಟ್ಟಲಿ, ಎಲ್ಲರಿಗೂ ಶ್ರೇಯಸ್ಸಾಗಲಿ. ಮನೆಯಲ್ಲಿ ದೇವತೆಗಳು ವಾಸ ಮಾಡಬೇಕು, ದೆವ್ವಗಳು ವಾಸ ಮಾಡುವಂತೆ ಆಗಬಾರ್ದು. ದುಷ್ಟ ಶಕ್ತಿಗಳನ್ನ ಮನೆ ಕರೆಯುವ ಹಾಗಿರ್ಬಾರ್ದು. ತನ್ನ ವಿನ್ಯಾಸದ ಮೂಲಕವೇ ಕೆಟ್ಟ ಶಕ್ತಿಗಳನ್ನೆಲ್ಲ ಬಾ ಬಾ ಅಂತ ಹೇಳುವ ಹಾಗೆ ಇರಬಾರ್ದು ಅಂತ. ಅಂಥ ಮನೆಗಳು ನಿಮ್ಮದಲ್ಲಾಗಲಿ ಎಂಬುದಾಗಿ ಈ ಸಮಯದಲ್ಲಿ ನಾವು ಆಶಿಸ್ತೇವೆ. ಮಹಾನಂದಿ ಗೋಲೋಕದ ಪಾದುಕಾ ಪೂಜೆಯು ಇವತ್ತು ಇಲ್ಲಿ ನೆರವೇರಿದೆ. ಒಂದು ಮಾಹಿತಿ ಪತ್ರದ ಮೂರು ಮೂರು ಮಾಹಿತಿ ಪತ್ರಗಳ ಲೋಕಾರ್ಪಣೆ ಆಗಿದೆ ಇವತ್ತು. ನಮ್ ನಾವು ನಮ್ಮ ಗೋಸೇವೆಯನ್ನು ಆರಂಭ ಮಾಡಿದ್ದು ಅಲ್ಲಿ. ಇವತ್ತು ಮಠವನ್ನು ಸಮಾಜ ಗುರುತಿಸೋದು ಗೋಸೇವೆ ಮೂಲಕವಾಗಿ. ಅದು ಪ್ರಾರಂಭ ಆಗಿದ್ದೆಲ್ಲಿ ಅಂದರೆ ಅದರ ಗಂಗೋತ್ರಿ, ನಮ್ಮ ಗೋಸೇವೆಯ ಗಂಗೋತ್ರಿ ಯಾವುದು ಅಂದರೆ ಹೊಸನಗರದ ಈ ಮಹಾನಂದಿ ಗೋಲೋಕ. ಅಲ್ಲಿ ಕೃಷ್ಣನ ಸನ್ನಿಧಿ ಇದೆ, ಗೋವುಗಳ ಸನ್ನಿಧಿ ಇದೆ. ಸ್ವರ್ಗ ಧರೆಗಿಳದಂತೆ ವೃಂದಾವನವೇ ದಕ್ಷಿಣಕ್ಕೆ ಬಂದಂತೆ ಇದೆ. ಅಲ್ಲಿ ಒಂದು ಕಾರ್ಯಕರ್ತರ ತಂಡ ನಿರಂತರವಾಗಿ ಕಾರ್ಯರತವಾಗಿದೆ, ಶ್ರಮ ಮಾಡ್ತಾ ಇದೆ. ಅವರಿಗೆಲ್ಲ ಆಶೀರ್ವಾದಗಳು. ಸಮಾಜ ಸ್ಪಂದಿಸಲಿ. ವಿಷ್ಣು ಸಹಸ್ರನಾಮ ಕ್ಷೇತ್ರವಾಗಿ ಬೆಳೆಸ್ತಾ ಇದ್ದಾರೆ ಆ ಕಾರ್ಯಕರ್ತರು. ಅದನ್ನು ನೀವೆಲ್ಲ ಆ ಅಭಿಯಾನದಲ್ಲಿ ಪಾಲ್ಗೊಳ್ಬೇಕು. ವಿಷ್ಣು ಸಹಸ್ರನಾಮದ ಲೇಖನ ಯಜ್ಞ ನಡೀತಾ ಇದೆ, ಬರೆಯೋದು ವಿಷ್ಣು ಸಹಸ್ರನಾಮವನ್ನು, ಪುಸ್ತಕ ಕೊಡ್ತಾರೆ ನಿಮ್ಗೆ ಅವರು. ಅದೆಲ್ಲ ಮಾಡಿ ಆ ಗೋವುಗಳ ಪ್ರೀತಿಗೆ, ಗೋಪಾಲಕೃಷ್ಣನ ಪ್ರೀತಿಗೆ ಪಾತ್ರರಾಗಿ ಕ್ಷೇತ್ರ, ನಮ್ಮ ವಿಷ್ಣು ಸಹಸ್ರನಾಮ ಕ್ಷೇತ್ರ ಗೋಲೋಕ ಅದು ವಿಶೇಷವಾಗಿ ಬೆಳೀಲಿ ಅಂತ ಈ ಸಮಯದಲ್ಲಿ ಆಶೀರ್ವಾದ ಮಾಡ್ತೇವೆ. ಆ ಕಾರ್ಯಕರ್ತರಿಗೆ ಅವರ ಕೈ ಬಲಗೊಳ್ಳಲು ಆಶೀರ್ವಾದ ಅಂತ. ಮುಕ್ರಿ ಸಮಾಜ ದೊಡ್ಡ ಸಂಖ್ಯೆಯಲ್ಲಿದೆ ಇವತ್ತಿಲ್ಲಿ. ಒಂದು ಮುನ್ನೂರು ಜನರ ಮೇಲೆ ಮುಕ್ರಿ ಸಮಾಜದ ಬಂಧುಗಳು ಇಲ್ಲಿ ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಈಗ ಸ್ವಲ್ಪ ಹೊತ್ತು ಮೊದಲು ಈ ಸಭೆ ಇದ್ದಕ್ಕಿದ್ದಂತೆ ಬಿಗಿಯಾಯ್ತು.
ಜಾಗ ಕಡಿಮೆ ಆಯ್ತು. ಏನಪ್ಪ ಅಂಥದ್ದು ನಡೀತು ಅಂದ್ರೆ ಏನಿಲ್ಲ, ಸ್ವರ್ಣ ಪಾದುಕಾ ಪೂಜೆಯನ್ನು ಪೂರೈಸಿ ಅವರು ಇಲ್ಲಿ ಬಂದರು ಅಷ್ಟೇ. ಮುಕ್ರಿ ಸಮಾಜದ ಬಂಧುಗಳು ಇಲ್ಲಿ ಬಂದರು ಅಷ್ಟೇ. ಅವ್ರು ಬಂದ ಕೂಡಲೇ ಸಭೆ ತುಂಬಿತು ನೋಡಿ ಅಂತ ನಮ್ಮ ಮನಸ್ಸು ಕೂಡ ತುಂಬಿದೆ. ಈ ಸಮಾಜ ನಮಗೆ ಮಕ್ಕಳಂತೆ ಇರುವವರು. ಈ ಮುಕ್ರಿ ಸಮಾಜದ, ಹಿಂದೂ ಮುಕ್ರಿ ಸಮಾಜದ ಬಂಧುಗಳು ಮಠವನ್ನು ಸರ್ವಾತ್ಮನ ಆಶ್ರಯಿಸಿರ್ತಕ್ಕಂಥವ್ರು, ಸರ್ವ ರೀತಿಯಿಂದಲೂ ಆಶ್ರಯಿಸಿರ್ತಕ್ಕಂಥವ್ರು. ಕೆಲವು ಸಮಾಜದ ಪಾದಪೂಜೆಯಲ್ಲಿ ಒಬ್ಬರೊಬ್ಬರ ಇರುವ ಪ್ರಮೇಯಗಳು ಇರ್ಬೋದು, ನೂರಿನ್ನೂರು ಜನ ಇರ್ತಾರೆ ಯಾವಾಗಲೂ. ಆದರೆ ಇವರು ಸಾಮಾನ್ಯವಾಗಿ ಎಲ್ಲರನ್ನೂ ಮೀರಿಸ್ತಾರೆ ಈ ಮುಕ್ರಿ ಸಮಾಜದ ಬಂಧುಗಳು. ಒಂದು ಕಾಲದಲ್ಲಿ ಮುಖ್ಯವಾಹಿನಿಯಿಂದ ಬಹಳ ದೂರ ಇದ್ದಂಥ ಈ ಸಮಾಜ ಇವತ್ತು ಮಠಕ್ಕೆ ತುಂಬ ಹತ್ತಿರ ಇದೆ, ನಂಬಿದೆ ಮಠವನ್ನ. ಈ ಸಮಾಜಕ್ಕೆ ಆಶೀರ್ವಾದಗಳನ್ನು ಈ ಸಮಯದಲ್ಲಿ ಮಾಡಬಯಸ್ತೇವೆ. ಬಹುಶಃ ಈ ಸಮಾಜದ ಎಲ್ಲ ಯಜಮಾನರುಗಳು, ಮುಖ್ಯಸ್ಥರುಗಳು ಇಲ್ಲಿದ್ದಾರೆ ಇವತ್ತು ಅಂತ ಭಾವಿಸ್ತೇವೆ. ಈಗ ಆಶೀರ್ವಾದಕ್ಕೆ ಬರ್ತಾರೆ ಇನ್ನು ಮುಂದಕ್ಕೆ. ಈ ಸಮಾಜಕ್ಕೆ ಮುಂದೆ ಬೆಳಕಿರಬೇಕು, ಕತ್ತಲಾಗಬಾರ್ದು ಅಂತ ಆಶೀರ್ವಾದ ಸಂಸ್ಥಾನದ್ದು. ತುಂಬ ಕಷ್ಟದಲ್ಲಿ ಬದುಕು ಮಾಡ್ಕೊಂಡು ಬಂದಿರತಕ್ಕಂಥ ಸಮಾಜ ಒಂದು ಸೂರು ಕಟ್ಕೊಳ್ಳೋ ಪ್ರಯತ್ನ ಮಾಡ್ತಾ ಇದ್ದಾರೆ ಅವರು. ಕುಮಟಾದಲ್ಲಿ ಒಂದು ಕೇಂದ್ರವನ್ನ, ಒಂದು ಸ್ವಭಾವವನ್ನ ಇಡೀ ಸಮಾಜಕ್ಕೆ ಉಪಯೋಗ ಆಗುವಂಥದ್ದು ಅದನ್ನು ಕಟ್ಟುವ ಪ್ರಯತ್ನದಲ್ಲಿದ್ದಾರೆ. ಆ ಕಾರ್ಯ ಕೈಗೂಡಬೇಕು, ಅದಕ್ಕೆ ಆಶೀರ್ವಾದ, ಎಲ್ಲರೂ ಸಹಕಾರ ಕೊಡಬೇಕು, ಆ ಕಾರ್ಯಕ್ಕೆ ಕೊಡುವಂತೆ ಆಗಬೇಕು. ಯಾಕೆಂದ್ರೆ ಎಷ್ಟೋ ಬಾರಿ ಈಗ ರಾಜಕಾರಣ ಏನ್ ಮಾಡ್ತಾ ಇದೆ ಅಂದ್ರೆ, ಸಂದರ್ಭ ಬಂದಾಗ ಉಪಯೋಗ ಅಂತ ತಗೊಳ್ತದೆ, ಆಮೇಲೆ ಮರ್ತು ಬಿಡ್ತದೆ. ಇವರ ವಿಷಯಕ್ಕೆ ಹಾಗಾಗದಂತೆ ಸರ್ಕಾರವೂ ಕೂಡ ಸ್ಪಂದಿಸುವಂತೆ, ಸಂಬಂಧಪಟ್ಟ ಇಲಾಖೆಗಳು ಎಲ್ಲರೂ ಸ್ಪಂದಿಸಿ ಬೇಕಾದಂತೆ ಬೇಕಾದ ಸಹಕಾರ ಒದಗಿ ಬರುವಂತೆ ನಾವು ಈ ಸಮಯದಲ್ಲಿ ಹಾರೈಸ್ತೇವೆ. ಸರ್ಕಾರದವರು ಏನಾದ್ರು ಮಾಡಲಿ, ಮಠದ ಆಶ್ರಯವಂತೂ ನಿಮಗೆ ಇದ್ದೇ ಇದೆ. ಮಠದ ಆಶೀರ್ವಾದ ತಪ್ಪದೆ ಈ ಸಮಾಜಕ್ಕೆ ಇದ್ದೇ ಇದೆ ಯಾವತ್ತಿದ್ರು. ನೀವು ಮಠಕ್ಕೂ ಬಹಳ ಸಂದಿಗ್ಧಗಳಿದ್ದಾಗ, ಮಠದ ಮೇಲೆ ಅನೇಕ ಆಕ್ರಮಣಗಳು ನಡೆಯುವಾಗ ಜೊತೆಯಲ್ಲಿ ಇದ್ದವರು, ಆ ಸಮಯದಲ್ಲೆಲ್ಲ ಗಟ್ಟಿಯಾಗಿ ಜೊತೆಯಲ್ಲಿ ನಿಂತವರು, ಆ ಸಂದರ್ಭದಲ್ಲಿ ನಿಮ್ಮನ್ನು ನಾವು ಮರೆಯುವ ಹಾಗಿಲ್ಲ. ಹಾಗಾಗಿ ಅದು ಅಂದ್ರೆ ಬೇರೆ ಯಾರು ಸಹಕಾರ ಕೊಡ್ಲಿ ಬಿಡ್ಲಿ, ಮಠದ ಆಶೀರ್ವಾದದಿಂದ ನಮ್ಮ ಈ ಕಾರ್ಯಗಳು ಕೈಗೂಡುತ್ತವೆ ಎಂಬುದಾಗಿ ಈ ಸಮಯದಲ್ಲಿ ನಾವು ಹೇಳಿ ಈ ಸಮಾಜವನ್ನು ತುಂಬ ಪ್ರೀತಿಯಿಂದ ಆಶೀರ್ವದಿಸ್ತೇವೆ. ಮುಂದಕ್ಕೆ ಅವರದ್ದೇ ವಿಶೇಷ ಸೇವೆ, ಅವರ ಆಶೀರ್ವಾದ ತಗೊಳ್ಳುವಂಥ ಸಂದರ್ಭ ಇದೆ ಇನ್ನು ಮುಂದಕ್ಕೆ. ಇನ್ನು ಸ್ವಭಾಷಾ ಸ್ವಭಾಷಾ ಚಾತುರ್ಮಾಸ್ಯ ಇದು. ಹಾಗೆ ಪ್ರತಿನಿತ್ಯ ಸ್ವಭಾಷೆಯ ಮರೆತು ಹೋದ ಶಬ್ದಗಳನ್ನು ನೆನಪು ಮಾಡುವಂಥದ್ದು ನಡೆದು ಬಂದಿದೆ. ಇವತ್ತು ಕೂಡ ಒಂದು ಶಬ್ದವನ್ನ, ಎರಡು ಶಬ್ದ, ಜೋಡಿ ಶಬ್ದಗಳನ್ನು ನಿಮಗೆ, ಅದಕ್ಕೆ ಕನ್ನಡ ಶಬ್ದಗಳು ಏನು ಅಂತ ನಿಮಗೆ ನಿಜವಾಗಿ ಶಾಲೆ ಮಾಡಿದಾಗ ಮಾಡ್ಬೋದು, ಹೇಳಿ ನೀವು ನೋಡೋಣ ಅಂತ ಕೇಳ್ಬೋದು ನಿಮ್ಮನ್ನು ನಾವು.
ನಿತ್ಯ ಬಳಕೆ ಇರೋ ಶಬ್ದಗಳನ್ನು ನಾವು ತಗೊಳ್ತಾ ಇದ್ದೇವೆ. ಯಾಕೆಂದ್ರೆ ನಾವು ಯಾವುದೋ ವೇದಾಂತ ಶಬ್ದ ಹೇಳಿದ್ರೆ ನಿಮ್ಮ ಮನೇಲಿ ಉಪಯೋಗಕ್ಕೆ ಬರಬೇಕಲ್ಲ, ಇದು ನಿಮ್ಮ ನಿತ್ಯ ಜೀವನದಲ್ಲಿ ನೀವು ಬಳಕೆ ಮಾಡಬೇಕು. ಈಗ ಕೆಲವು ಸಾರಿ ಏನಾಗ್ತದೆ ಅಂದ್ರೆ, ಗುರುಗಳ ಹತ್ರ ಬರುವಾಗ ನಾವು ಒಂದು ಕ್ರಮದಲ್ಲಿರುವಂಥದ್ದು, ಆಮೇಲೆ ನಾವು ಬೇಕು ಬೇಕಾದಂಗೆ ಇರುವಂಥದ್ದು. ಈಗ ಮಠಕ್ಕೆ ಗುರುಗಳ ಹತ್ರ ಬರುವಾಗ ಸರಿಯಾಗಿ ವಸ್ತ್ರ ಸುತ್ತಿ ಕ್ರಮದಲ್ಲಿ ಬರ್ತಾರೆ ನೋಡಿ. ಹಾಗೆ ಮುಂದೆ ಇಲ್ಲಿ ಏನು ಏನೇನು ಕ್ರಮಗಳನ್ನು ಅನುಸರಣೆ ಮಾಡ್ತಾರೆ, ಇಲ್ಲಿಂದ ಹೋಗುವಾಗ ಗುರುಗಳಿಗೆ ಕೊಟ್ಟು ಹೋಗ್ಬಿಡ್ತಾರೆ ಕೆಲವು ಸತಿ ಅದನ್ನ. ಗುರುಪದಿಷ್ಟಂ ಗುರುವೇ ನಿವೇದಿ, ಇದೆಲ್ಲ ನಿಮಗೆ ಇರಲಿ ಅಂತೇಳಿ ಈ ಆವರಣದ ಆಚೆಗೆ ಅದು ಯಾವುದೂ ಇರೋದಿಲ್ಲ ಅಂತ. ಈ ನಮ್ಮ ಹತ್ರ ಬಂದಾಗ ಮಾತ್ರ ಇರ್ತದೆ ಕೆಲವು ಸರ್ತಿ. ಹಾಗೆ ಈ ಭಾಷೆಯೂ ಹಾಗಾಗ್ಕೊಡುದು ಅಂತ. ಮಠಕ್ಕೆ ಬಂದಾಗ, ಗುರುಗಳ ಹತ್ರ ಬಂದಾಗ, ಗುರುಗಳಲ್ಲಿ ಮಾತಾಡುವಾಗ ಶುದ್ಧ ಕನ್ನಡ, ಆಮೇಲೆ ಯಥಾ ಪ್ರಕಾರ ಅಂತ. ಹಾಗಾಗಿ ನಿತ್ಯ ಬಳಕೆಯ ಶಬ್ದಗಳನ್ನು ನಾವು ನೆನಪು ಮಾಡೋ ಪ್ರಯತ್ನ ಮಾಡ್ತಾ ಇರುವಂಥದ್ದು. ಇದು ಯಾವುದು ಅಂದ್ರೆ, ಈಗ ಮೊನ್ನೆ ಆಂಗ್ಲದ ಕರೆಂಟ್ ಎಂಬ ಪದದ ಬಗ್ಗೆ ಒಂದಷ್ಟು ಮಾತಾಡಿದ್ವು. ಕರೆಂಟ್ ಅಂತಲೇ ಬಳಸ್ತೇವೆ, ವಿದ್ಯುತ್ ಅಂತ ಬಳಸೋದಿಲ್ಲ, ಬಳಸಬೇಕು ಅನ್ನೋ ಕುರಿತು. ನಿನ್ನೆ ಸ್ವಿಚ್ ಅನ್ನೋ ಪದದ ಬಗ್ಗೆ ಮಾತನಾಡಿದ್ವು. ಸ್ವಿಚ್ ಅನ್ನೋದಕ್ಕೆ ಕನ್ನಡ ಇರುವಂತ ಹೆಚ್ಚಿನವ್ರಿಗೆ ಗೊತ್ತೇ ಇಲ್ಲ, ಅದ್ರ ಬಗ್ಗೆ ನಿನ್ನೆ ಮಾತನಾಡಿದ್ವು. ಅದರದ್ದೇ ಮುಂದುವರಿಕೆಯಾಗಿ ಇವತ್ತು ಆನ್ ಮತ್ತೆ ಆಫ್ ಅಂತ ಎರಡು ಪದಗಳು, ಇದನ್ನೇ ಬಳಸ್ತಾ ಇದ್ದೀರಿ ನೀವೆಲ್ಲರೂ ಕೂಡ. ನೂರಕ್ಕೆ ನೂರು ಇದೇ ಶಬ್ದಗಳನ್ನೇ ಬಳಸ್ತಾ ಇದ್ದೀರಿ ಹೊರತು ಕನ್ನಡ ಶಬ್ದಗಳನ್ನ ಭಾರಿ ಕಮ್ಮಿ ಬಳಸ್ತಾ ಇರುವಂಥದ್ದು ಇವತ್ತು ಅಂತ. ಅಂದ್ರೆ ಎಲ್ಲಿಗೆ ಹೋಗಿದೆ ಅನಕ್ಷರಸ್ಥರು ಕೂಡ ಇದನ್ನೇ ಬಳಸೋದು. ಅವರೆಲ್ಲೂ ಇಂಗ್ಲಿಷ್ ಕಲ್ತಿಲ್ಲ, ಆದ್ರೆ ಇವತ್ತಿನ ಕಾಲ ಕಲಿಸ್ತಾ ಇದೆ ಅವರಿಗೆ ಅಂತ, ಸಮಾಜವೇ ಕಲಿಸ್ತಾ ಇದೆ ಆ ಭಾಷೆಯನ್ನು. ಹೀಗಾಗಿ ಅನಕ್ಷರಸ್ಥರಿಗೂ ಇಂಗ್ಲಿಷ್ ಬರ್ತದೆ ಇವತ್ತು ಅಂತ ಪರಿಸ್ಥಿತಿ ಇದೆ. ಎಲ್ಲಿವರೆಗೆ ಅಂದ್ರೆ, ದೇವರು ಮೈ ಮೇಲೆ ಬಂದ್ರೆ, ದೇವರು ಮೈ ಮೇಲೆ ಬಂದಾಗ ದೇವರ ಭಾಷೆಯಲ್ಲಿ ಮಾತಾಡ್ಬೇಕಲ್ವಾ? ಆ ದೇವರು ಕೂಡ ಕೆಲವು ಸಾರಿ ಇಂಗ್ಲಿಷ್ ಶಬ್ದಗಳನ್ನ ಬಳಸಿ ಮಾತಾಡೋದುಂಟು. ಇತ್ತೀಚಿನ ದಿನಗಳಲ್ಲಿ ನಾವು ಗಮನಿಸಿದಾಗ ದೇವರು ಕೂಡ ಅಂತ ಪರಿಸ್ಥಿತಿ ಬಂದ್ಬಿಟ್ಟಿದೆ ಅಂತ. ಮಧ್ಯೆ ಮಧ್ಯೆ ಇಂಗ್ಲಿಷ್ ಬರ್ತದೆ ಅಂತ. ಅದು ದೇವರಿಗೆ ಯಾರು ಕಾಣಿಕೆ ಕೊಟ್ಟವರು? ನಾವೇ ಕಾಣಿಕೆ ಕೊಟ್ಟಿದ್ದು. ದೇವರಿಗೆ ನಾವು ಬೇರೆ ಕಾಣಿಕೆಗಳನ್ನು ಹಾಕುವಾಗ ಜೊತೆಗೆ ಇಂಗ್ಲಿಷ್ ಪದಗಳನ್ನು ಕಾಣಿಕೆ ಹಾಕ್ಬಿಟ್ಟಿದ್ದೇವೆ, ಹಾಗಾಗಿ ಅದೇ ಬರ್ತದೆ ಅಲ್ಲಿಂದಲೂ ಕೂಡ ಅಂತ. ಇಂಥ ಒಂದು ಪರಿಸ್ಥಿತಿ ಆಗ್ಬಿಟ್ಟಿದೆ. ಹಾಗಾಗಿ ನಾವು ಮತ್ತೆ ಬೇರಿಗೆ ಮರಳಬೇಕು, ನಮ್ಮ ಮೂಲಕ್ಕೆ ನಾವು ಮರಳಬೇಕು. ನಿಮಗೆ ಇದಕ್ಕೆ ಕನ್ನಡ ಶಬ್ದ ಗೊತ್ತಿದೆಯಾ? ಆನ್ ಮತ್ತೆ ಆಫ್ ಅನ್ನೋದಕ್ಕೆ ಕನ್ನಡ ಶಬ್ದ ಹೇಳ್ಬೋದಾ ನೀವು? ಹ್ಮ್ ಇದೊಂದು ಶಬ್ದ ಚಾಲು ಮತ್ತೆ ಬಂದ್ ಅನ್ನೋ ಶಬ್ದ ಈ ಮರಾಠಿ ಪ್ರಭಾವ ಇರುವಲ್ಲಿ ಈ ಕಡೆಗೆ ಮಾತ್ರ ಇದೆ, ಇದು ಬೇರೆ ಕಡೆ ಅಷ್ಟಿಲ್ಲ. ಈ ಉತ್ತರ ಕನ್ನಡದಲ್ಲಿ ಚಾಲು ಮಾಡು ಮತ್ತೆ ಬಂದ್ ಮಾಡು ಅನ್ನೋ ಶಬ್ದವನ್ನ ಬಳಸ್ತಾರೆ. ಇದು ಒಳ್ಳೆ ಶಬ್ದವೇ. ಇದು ಉರ್ದು ಅಥವಾ ಪರ್ಷಿಯನ್ ಮೂಲ ಅಲ್ಲ. ಇದು ಎಷ್ಟೋ ಬಾರಿ ಶಬ್ದಗಳು ಪರ್ಷಿಯನ್ ಮೂಲದಿಂದ ಬಂದಿರ್ತವೆ. ಬೆಂಕಿಯಿಂದ ಬಾಣಲೆಗೆ ಅಂತ ಇಂಗ್ಲಿಷ್ ಬಿಟ್ಟ ಅರೇಬಿಕ್ ತಗೊಂಡ ಅಂತ, ಅದಲ್ಲ ಇದು. ಚಾಲು ಮತ್ತು ಬಂದ್ ಎರಡೂ ಶಬ್ದಗಳು ಕೂಡ ಸಂಸ್ಕೃತ ಮೂಲ ಅಂತ.
ಚಾಲು ಚಲನವಲನವನ್ನು ಹೇಳ್ತದೆ ಅದು ಅಂತ. ಈಗ ಆ ವಿದ್ಯುತ್ ಹರಿಬೇಕು, ಹರಿಯುವಂತೆ ಮಾಡುವಂಥ ಪ್ರಕ್ರಿಯೆ ಚಾಲು ಮಾಡೋದು ಅಂತ. ಬಂದ್ ಅಂದ್ರೆ ಬಂಧ ಅಂದ್ರೆ ಕಟ್ಟು, ಆ ವಿದ್ಯುತ್ತಿನ ಪ್ರವಾಹವನ್ನ ನಿಲ್ಲಿಸುವಂಥದ್ದು. ಹಾಗಾಗಿ ಚಾಲು ಮತ್ತು ಬಂದ್ ಅನ್ನೋ ಶಬ್ದಗಳು ಸರಿಯಾದ ಭಾರತೀಯ ಮೂಲದ ಶಬ್ದಗಳು, ಇದನ್ನು ಬಳಸ್ಬೋದು ನಾವು. ಈಗ ಉತ್ತರ ಕನ್ನಡದ್ದು ಅಂತ ನಾವು ಅಂದ್ರೆ ಬೇರೆ ಬೇರೆ ಪ್ರಾಂತ್ಯದಿಂದ ಬಂದವರು ಇದನ್ನು ಬಿಡಬೇಕಾಗಿಲ್ಲ, ನೀವು ಬಳಸ್ಬೋದು. ಮೊನ್ನೆ ದಕ್ಷಿಣ ಕನ್ನಡದ ಒಂದು ಶಬ್ದ ತಗೊಂಡಿದ್ವಿ ನಾವು, ಇದನ್ನು ತಗೊಳ್ಳಿ ನೀವೆಲ್ಲರೂ ಕೂಡ ಅಂತ. ಆ ಶಬ್ದ ಈಗ ಕವಂಗ ಅನ್ನೋ ಶಬ್ದ, ಅದು ಈ ಬಕೆಟ್ ಅನ್ನೋದ್ರ ಬದಲು ಕವಂಗ ಅನ್ನೋ ಶಬ್ದ ಅಲ್ಲಿ ಬಳಸುವಂಥದ್ದಿದೆ. ದಕ್ಷಿಣ ಕನ್ನಡ ಕವಂಗ ಕವಂಗ ಶಬ್ದ ಇದೆ, ಎಲ್ಲ ಪ್ರಾಂತವರು ತಗೊಳ್ಳಿ ಅಂತ ಹೇಳಿದ್ವು ಆ ಶಬ್ದವನ್ನ. ಹಾಗೆ ಈ ಶಬ್ದ ಇದೆಯಲ್ಲ ಚಾಲು ಮತ್ತು ಬಂದ್ ಅನ್ನೋ ಶಬ್ದವನ್ನ ಎಲ್ಲ ಪ್ರಾಂತವರು ಕೂಡ ತಗೊಳ್ಬೋದು ಅಂತ. ಇಂಗ್ಲೆಂಡಿನ ಶಬ್ದಗಳನ್ನೇ ತಗೊಂಡಿದ್ದೇವೆ ನಾವು, ಇಂಗ್ಲೀಷರ ಶಬ್ದಗಳನ್ನು ತಗೊಂಡಿದ್ದೇವೆ. ನಮ್ಮ ಪಕ್ಕದ ಊರಿನವ್ರ ಶಬ್ದ ತಗೊಳ್ಳೋಕೆ ಏನ್ ತಪ್ಪು ಅಂತ, ಅದಕ್ಕಿಂತ ಇದು ವಾಸಿ ಅಲ್ವಾ ಅಂತ, ಯಾವ ಕಾರಣಕ್ಕೂ ಅಂತ. ಹಾಗಾಗಿ ಇದೆರಡು ಶಬ್ದಗಳು ಒಳ್ಳೆ ಶಬ್ದಗಳು. ವಿದ್ಯುತ್ತಿನ ಪ್ರವಾಹವನ್ನು ಚಾಲನೆಗೊಳಿಸ್ತಕ್ಕಂಥದ್ದು ಚಾಲು, ಚಾಲು ಮಾಡೋದು, ಅದನ್ನ ಬಂಧ ಕಟ್ಟುವಂಥದ್ದು ಬಂದ್ ಅಂತ ಈ ಶಬ್ದಗಳನ್ನು ಬಳಸ್ಬೋದು ನಾವು. ಹಾಗೆ ಶುದ್ಧ ಕನ್ನಡದ ಶಬ್ದಗಳಿದೆ, ಸ್ವಲ್ಪ ಗ್ರಾಮ್ಯ ಶಬ್ದಗಳಿದೆ, ಬಳಸ್ಬೋದು ಅದನ್ನು ಕೂಡ ಅಂತ. ಉದಾಹರಣೆಗೆ ಹಾಕು ಮತ್ತು ತೆಗಿ ಅನ್ನೋ ಶಬ್ದಗಳಿದೆಯಲ್ಲ, ದೀಪ ಹಾಕು ದೀಪ ತೆಗಿ ಅನ್ನೋದು ಗ್ರಾಮ್ಯ ಮನೆಗಳಲ್ಲಿ ಬಳಸ ಬಳಸಲಿಕ್ಕೆ ಅಂತ ತೊಂದರೆ ಇಲ್ಲದೆ ಇರುವಂಥ ಶಬ್ದ ಅದು. ನೀವು ಪುಸ್ತಕದಲ್ಲಿ ಬಳಸೋಕೆ ಸ್ವಲ್ಪ ಕಷ್ಟ ಆದ್ರೂ ಕೂಡ ಮನೆ ಭಾಷೆಯಲ್ಲಿ ಬಳಸ್ಬೋದು, ಬಳಸ್ತಾರೆ ಅಂತ. ದೀಪ ತೆಗಿ ಆ ಶಬ್ದ ಬಳಸ್ತಾರೆ ಅಂತ. ಇನ್ನೂ ಶಬ್ದಗಳಿದೆ, ಹೊತ್ತಿಸು ಮತ್ತು ನಂದಿಸು. ಹೊತ್ತಿಸು ಮತ್ತು ನಂದಿಸು ಶುದ್ಧ ಕನ್ನಡದ ಶಬ್ದ, ಬಳಸ್ಬೋದು ನಾವಿದನ್ನು. ನೀವು ಹೇಳ್ಬೋದು ಅದು ಎಲ್ಲಿ ಪುರಸುತ್ತಿದೆ ಹೊತ್ತಿಸು ನಂದಿಸು ಅಂತೆಲ್ಲ ಹೇಳಲಿಕ್ಕೆ, ನಾವು ಅವಸರದಲ್ಲಿ ಇರುವಾಗ ಈ ಹೊತ್ತಿಸು ನಂದಿಸು ಎಲ್ಲ ಪೂರೈಸೋದಿಲ್ಲ ಅಂತ. ಹಚ್ಚು ಅಂತ ಹೇಳಿ ಇದೇ ಅದು. ಹೊತ್ತಿಸು ಅನ್ನೋ ಶಬ್ದವೇ ಅದು ಸಂಕ್ಷಿಪ್ತ ರೂಪ ಪಡ್ಕೊಂಡಿದೆ, ಹಚ್ಚು ಅಂತಾಗಿದೆ ಅಂತ. ಹಚ್ಚು ಅಂತ ಯಾಕೆ ಹೇಳ್ಬಾರ್ದು? ನಂದಿಸು ಅನ್ನೋದು ಹಳ್ಳಿ ಭಾಷೆ ಮನೆ ಭಾಷೆಗಳಲ್ಲಿ ನನ್ಸು ಅನ್ನೋ ಶಬ್ದ ಬಳಸ್ತಾರೆ. ಆ ನಂದಿಸು ಅನ್ನೋದನ್ನ ಚಿಕ್ಕದು ಮಾಡಿ ನನ್ಸು ಅಂತ ಹೇಳೋದು ಉಂಟು ಅಂತ. ಅದು ಭಾಷೆ ತಾನೇ ಮಾಡ್ಕೊಡ್ತದೆ, ನೀವು ಕಷ್ಟಪಡಬೇಕಾಗಿಲ್ಲ. ಸ್ವಲ್ಪ ಉದ್ದ ಶಬ್ದ ದೊಡ್ಡ ಶಬ್ದ ಇದ್ರೆ ಮುಂದೆ ತನ್ನಷ್ಟಕ್ಕೆ ತನ್ನ ಭಾಷೆ ತನ್ನ ರೂಪ ಕಂಡ್ಕೊಳ್ತದೆ, ಬೇಕಾದ ರೂಪವನ್ನು ಕೊಟ್ಕೊಳ್ತದೆ, ಸುಲಭವಾಗಿ ಉಚ್ಚಾರಣೆ ಮಾಡೋಕ್ಕಾಗೋ ತರಹ ಅಂತ. ನೀವು ಶುರು ಮಾಡಬೇಕು ಬಳಸೋದಕ್ಕೆ ಅಂತ, ಅದು ಮುಖ್ಯ ಅಂತ. ಹಾಗೆ ಹೊತ್ತಿಸು ಮತ್ತು ನಂದಿಸು ತುಂಬ ಚಂದ ಶಬ್ದಗಳು ಅದು. ಹೊತ್ತಿಸು, ನಂದಿಸು, ದೀಪ ಹಚ್ಚು, ದೀಪವನ್ನ ನಂದಿಸು. ಆ ನಂದಿಸು ಅನ್ನುವಾಗಲೂ ಕೂಡ ಎಷ್ಟು ಒಳ್ಳೆ ಶಬ್ದ ನೋಡಿ ಅಂತ. ದೀಪವನ್ನು ಆರಿಸೋದನ್ನ ಹೇಳಿದ್ರು ಕೂಡ ಆ ಶಬ್ದ ಚೆನ್ನಾಗಿದೆ, ನಂದ ಶಬ್ದ ಆನಂದವನ್ನು ನೆನಪು ಮಾಡಿಕೊಡ್ತದೆ ಅಂತ. ಇನ್ನೊಂದು ಜೋಡಿ ಇದೆ, ಉರಿಸು ಮತ್ತು ಆರಿಸು ಅಂತ. ದೀಪವನ್ನು ಉರಿಸು ಮತ್ತು ಆರಿಸು ಅಂತ. ಹೀಗೆ ನಾಲ್ಕು ನಾಲ್ಕು ಎಂಟು ಶಬ್ದಗಳು. ಆ ಎರಡು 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 ಮೂರು ಉಪಶಬ್ದಗಳನ್ನು ಸೇರಿಸಿದ್ರೆ, ಎರಡು ಉಪಶಬ್ದಗಳನ್ನು ಸೇರಿಸಿದ್ರೆ ಹತ್ತು ಶಬ್ದಗಳು ನಮ್ಮ ಹತ್ರ ಇದ್ದಾವೆ.
ನಾವು ಒಂದೆರಡು ಸಾರಿ ನೆನಪು ಮಾಡಿದ್ವು, ಮತ್ತೊಂದು ಸತಿ ನೆನಪು ಮಾಡ್ತೇನೆ ನಿಮಗೀಗ. ನಿಮ್ಮಲ್ಲಿ ಹತ್ತು ಸೀರೆ ಇದೆ, ಮತ್ತು ಅಟ್ಟದ ಮೇಲೆ ಎಷ್ಟಿದೆ ಗೊತ್ತಿಲ್ಲ, ಪೆಟ್ಟಿಗೆ ಒಳಗೆ ಎಷ್ಟಿದೆ ಗೊತ್ತಿಲ್ಲ, ಎದುರಿಗೆ ಹತ್ತು ಸೀರೆ ಇದೆ, ಕಣ್ಣು ಮುಂದೆ ಹತ್ತು ಸೀರೆ ಇದೆ, ಇನ್ನು ಶಬ್ದಗಳು ಸಿಕ್ಬೋದು ಇನ್ನೂ ಕೂಡ. ಹೀಗಿರುವಾಗ ನೀವು ಪಕ್ಕದ ಮನೆಗೆ ಹೋಗಿ ಸೀರೆ ಎರವಲು ಕೇಳ್ಬೇಕಾ ನೀವು ಹೋಗಿ ಅಂತ ಪ್ರಮೇಯ ಇದೆಯಾ? ಅದು ಪಕ್ಕದ ಮನೆಯ ಹರಿದ ಮಾಸದ ಸೀರೆ ತಂದು ಇಟ್ಕೋಬೇಕಾ ನೀವು? ಇಷ್ಟು ಒಳ್ಳೊಳ್ಳೆ ಕನ್ನಡ ಶಬ್ದಗಳು, ಸಂಸ್ಕೃತ ಶಬ್ದಗಳು ಇದ್ದಾಗ ಆ ಆಂಗ್ಲರ ಶಬ್ದಗಳು ಯಾಕೆ ಬೇಕು ನಮಗೆ? ಹಾಗಾಗಿ ಇವತ್ತೇ ತೀರ್ಮಾನ ಮಾಡಿ. ಮಠಕ್ಕೆ ಬಂದ ಶುಭ ಮುಹೂರ್ತ, ಗುರು ಪಾ ಗುರು ಗುರು ಸನ್ನಿಧಿ, ರಾಮದೇವರ ದರ್ಶನ ಎಲ್ಲ ಆಗಿದೆ ನಿಮಗೆ. ಚಾತುರ್ಮಾಸ್ಯ ಬೇರೆ, ಸ್ವಭಾಷಾ ಚಾತುರ್ಮಾಸ್ಯ. ಒಂದು ಒಂದಲ್ಲ ಒಂದು ಜೋಡಿ ಎರಡು ಶಬ್ದಕ್ಕೆ ತಿಲಾಂಜಲಿ ಇವತ್ತು. ಇನ್ನು ಆ ಶಬ್ದ ಬಳಸೋದಿಲ್ಲ ನಾವು, ಆನ್ ಆಫ್ ಬಳಸೋದಿಲ್ಲ ಅಂತ. ನೀವು ಇಂಗ್ಲೀಷ್ ಮಾತಾಡುವಾಗ ಬಳಸಿ, ಆ ಪ್ರಮೇಯ ಬಂದರೆ ನಿಮಗೆ ಬರದೇ ಮಾತಾಡಬೇಡಿ, ಅದು ಅನಿವಾರ್ಯ ಆದರೆ ಇಂಗ್ಲೀಷ್ ಮಾತಾಡಿ. ಇಂಗ್ಲೀಷ್ ಭಾಷೆಯನ್ನೇ ಮಾತಾಡುವಾಗ ಆಗ ಬಳಸ್ಬೋದು, ಆದರೆ ಕನ್ನಡ ಮಾತಾಡುವಾಗ ಯಾವುದೇ ಕಾರಣಕ್ಕೂ ಈ ಶಬ್ದಗಳನ್ನು ಬಳಸಬೇಡಿ. ಚಾಲು ಅಥವಾ ಬಂದ್ ಬಳಸಿ, ಅಥವಾ ಹೊತ್ತಿಸು, ನಂದಿಸು, ಉರಿಸು, ಆರಿಸು, ದೀಪ ಹಾಕು, ದೀಪ ತೆಗಿ, ಅದನ್ನು ಕೂಡ ಬಳಸ್ಬೋದು ಬೇಕಿದ್ರೆ. ಆದರೆ ಈ ಶಬ್ದಗಳನ್ನ ಯಾವುದೇ ಕಾರಣಕ್ಕೂ ಆನ್ ಆಫ್ ಶಬ್ದಗಳನ್ನ ಬಳಸಬೇಡಿ. ನಾವೆಲ್ಲ ಇಂಗ್ಲೀಷರಲ್ಲ, ನಾವೆಲ್ಲ ಬಿಳಿಯರಲ್ಲ. ನಾವು ಯಾವಾಗಲೂ ಅದೊಂದು ನೆನಪು ಮಾಡ್ಕೊಳ್ತಾ ಇರ್ತೇವೆ, ತೆಂಗಿನಕಾಯಿ ಕಾಯಿಲೆ ಬಂದ್ಬಿಡ್ತು ಅಂತ ಭಾರತೀಯರಿಗೆ ಅಂತ. ಬ್ರಿಟಿಷರು ಭಾರತವನ್ನು ಆಳಿದ ಮೇಲೆ ಸಾಂಕ್ರಾಮಿಕವಾದ ಒಂದು ದೊಡ್ಡ ಕಾಯಿಲೆ ಬಂತು ನಮಗೆ. ತೆಂಗಿನಕಾಯಿ ಕಾಯಿಲೆ ಅಂದ್ರೆ ಏನು ಅಂದ್ರೆ, ಹೊರಗಡೆ ಕಂದು ಬಣ್ಣ ತೆಂಗಿನಕಾಯಿ, ಒಳಗೆ ಬಿಳಿ ಬಣ್ಣ ಅಂತ. ನಾವು ಹೊರಗಿಂದ ಕಂದು ಬಣ್ಣದ ಭಾರತೀಯರು, ನಾವು ನಮ್ಮ ಚರ್ಮದ ಬಣ್ಣ ಅದೇ ಇದೆ, ಒಳಗಿಂದ ಬಿಳಿಯರಾಗಿದೆ ನಾವು ಅಂತ. ಒಳಗಿಂದ ನಾವು ಇಂಗ್ಲೀಷರಾಗಿದ್ದೇವೆ, ಅಮೆರಿಕನ್ನರಾಗಿದ್ದೇವೆ. ಹಾಗಾಗಿ ಒಂದು ಬದಲಾವಣೆ ಪ್ರಾರಂಭ ಮಾಡೋಣ, ಇವತ್ತಿಂದ ಒಂದು ಬದಲಾವಣೆ ಪ್ರಾರಂಭ ಮಾಡೋಣ. ನಾವು ಕನ್ನಡದ ದೀಪವನ್ನು ಹೊತ್ತಿಸೋಣ. ಆಫ್ ಯಾವುದನ್ನು ಆಫ್ ಮಾಡಬೇಕು? ಇಂಗ್ಲೀಷ್ ಪದಗಳನ್ನು ಆಫ್ ಮಾಡಬೇಕು ನಿಮ್ಮ ಭಾಷೆಯಿಂದ, ಅದನ್ನು ಅತ್ತ ಕಳಿಸ್ಬೇಕು ಅಂತ, ಆ ಪ್ರವಾಹವನ್ನು ನಿಲ್ಲಿಸ್ಬೇಕು ಅಂತ. ಆನ್ ಮಾಡ್ಬೇಕಾದ್ ಯಾವುದನ್ನು ಆನ್ ಮಾಡಬೇಕು ಅಂದ್ರೆ ಬಿಟ್ಟು ಹೋಗಿದೆಯಲ್ಲ ಈಗ ನಮ್ಮ ಕನ್ನಡ ಭಾಷೆ, ನಮ್ಮ ನಮ್ಮ ಮನೆ ಭಾಷೆಗಳು, ಸಂಸ್ಕೃತ, ನಮ್ಮದೇ ದೇಶದ ಬೇರೆ ಬೇರೆ ಭಾಷೆಗಳು, ಇಂಥ ಭಾಷೆಗಳನ್ನ ಅಲ್ಲಿಂದ ಶಬ್ದಗಳನ್ನು ತಗೊಂಡು ಬಳಸೋಣ ಹೊರತು ಯಾವುದೇ ಕಾರಣಕ್ಕೂ ನಾವು ಆಂಗ್ಲರಿಗೆ ಶರಣಾಗಿ ಅವ್ರು ಬಿಟ್ಟು ಹೋಗಿ ಎಪ್ಪತ್ತೈದು ಎಂಬತ್ತು ವರ್ಷ ಆಯಿತು, ಇನ್ನೂ ಮತ್ತು ನಾವು ಅವ್ರ ಭಾಷೆಯನ್ನು ಆಡ್ತಾ ಇರೋದು ಬೇಡ ಎಂಬುದಾಗಿ ಈ ಸಮಯದಲ್ಲಿ ನೆನಪು ಮಾಡಿಕೊಂಡು, ಇದೊಂದು ಅಪರೂಪ ಸಂದರ್ಭ. ಸ್ವಭಾಷಾ ಚಾತುರ್ಮಾಸ್ಯ, ಭಾಷೆಯನ್ನು ಆಧರಿಸಿ ಚಾತುರ್ಮಾಸ್ಯ ನಡೀತಾ ಇದೆ. ದೇಶದ ಚರಿತ್ರೆಯಲ್ಲಿ ಯಾರೂ ಮಾಡಲಿಲ್ಲ ಇದನ್ನ. ಯಾವುದೇ ಮಠದಲ್ಲಿ ಯಾವುದೇ ಒಬ್ಬರು ಯತಿಗಳು ಭಾಷೆಯನ್ನು ಇಟ್ಕೊಂಡು ಚಾತುರ್ಮಾಸ್ಯ ಮಾಡಲಿಲ್ಲ, ಸ್ವಭಾಷೆಯನ್ನು ಇಟ್ಕೊಂಡು ಚಾತುರ್ಮಾಸ್ಯ ಯಾರೂ ಮಾಡಲಿಲ್ಲ ಇಲ್ಲಿವರೆಗೂ ಕೂಡ. ದೇಶದಲ್ಲಿಲ್ಲ ಅಂದ್ರೆ ವಿಶ್ವದಲ್ಲೂ ಕೂಡ, ಮತ್ತು ಹೊರಗಡೆ ಯಾರು ಚಾತುರ್ಮಾಸ್ಯ ಮಾಡ್ತಾರೆ ಬೇರೆ ದೇಶಗಳಲ್ಲಿ. ಹಾಗಾಗಿ ವಿಶ್ವದಲ್ಲೇ ಮೊದಲ ಬಾರಿಗೆ ಸ್ವಭಾಷೆಯನ್ನು ಆಧರಿಸಿ ಸ್ವಭಾಷೆಯನ್ನೇ ಸೂತ್ರವಾಗಿ ಇಟ್ಕೊಂಡು ಈ ಚಾತುರ್ಮಾಸ್ಯ ವ್ರತವನ್ನು ಆಚರಣೆ ಮಾಡ್ಲಾ ಮಾಡ್ಲಾಗ್ತಾ ಇದೆ. ನೀವೆಲ್ಲದಕ್ಕೆ ಬೆಲೆ ಕೊಡಬೇಕು ಅಂತ ನಮ್ಮ ಅಪೇಕ್ಷೆ. ಇಷ್ಟು ಮಹತ್ವವನ್ನು ಒಂದು Shankaracharya Peetha ಕೊಟ್ಟಿದೆಯಲ್ಲ, ಒಂದು ಗುರು ಪರಂಪರೆ ಕೊಟ್ಟಿದೆಯಲ್ಲ, ನೀವು ಯಾಕೆ ಮಾಡಬಾರ್ದು ಇದನ್ನು? ಹಾಗಾಗಿ ನಿತ್ಯ ಜೀವನದಲ್ಲಿ ನಿಮ್ಮ ಇದೊಂದು ಅಂತಲ್ಲ, ಇದೊಂದು ಉದಾಹರಣೆ ಹೇಳ್ತಾ ಇರುವಂಥದ್ದು. ಬದಲಾವಣೆಯನ್ನು ಆರಂಭ ಮಾಡಿ. ಬೆಳಗ್ಗೆ ಎದ್ದು ಸಂಕಲ್ಪ ಮಾಡಿ, ಇವತ್ತು ನಾನು ನನ್ನ ಭಾಷೆಯಲ್ಲೇ ಮಾತಾಡ್ತೇನೆ, ಕೊನೆ ಪಕ್ಷ ನನ್ನ ಭಾಷೆ ಮಾತಾಡುವಾಗ ನನ್ನ ಭಾಷೆಯಲ್ಲೇ ಮಾತಾಡ್ತೇನೆ ಅಂತ, ಮಧ್ಯದಲ್ಲಿ ಬೇರೆ ಭಾಷೆ ತರೋದಿಲ್ಲ ಅಂತ ಅಲ್ವಾ? ಬೇಡಬಾರ್ದು ಅಂತ. ಈಗ ನಿಮ್ಮ ಅಮ್ಮನ ಬಿಟ್ಟು ನೀವು ಇನ್ನೊಬ್ಬರ ಹತ್ರ ಹೋಗ್ತಾ ಇರೋದು ಸಾಕು, ನಡೀತಾನೆ ಇದೆ. ಪಕ್ಕದ ಮನೆಯಲ್ಲಿ ಅಮ್ಮ ಅಂತ ಹೇಳ್ತಾ ಇದ್ದೀರಿ ನಿಮ್ಮ ಅಮ್ಮನ ಬಿಟ್ಟು, ಯಾವುದೋ ವಿಲಾಯಿತಿ ಹೆಂಗಸನ ಅಮ್ಮ ಅಂತ ಹೇಳ್ತಿದ್ದೀರಿ ನೀವು ನಿಮ್ಮ ಅಮ್ಮನನ್ನು ಬಿಟ್ಟು. ನಿಮ್ಮ ಅಮ್ಮನ ಬಳಿ ಬಂದಾಗಲೂ ಅವಳ ವಿಷಯನೇ ಮಾತಾಡೋದ ನೀವು, ಅವಳಿಗೇನಾಗುತ್ತೆ? ಅಮ್ಮನ ಮಡ್ಲಲ್ಲಿ ಕೂತಾಗಲೂ ಕೂಡ ನೀವು ಅವಳ ವಿಷಯನೇ ಹೇಳೋಕೆ ಶುರು ಮಾಡಿದ್ರೆ ಅಮ್ಮನಿಗೆ ಮನಸ್ಸಿಗೆ ತುಂಬಾ ನೋವಾಗುತ್ತೆ ಅಂತ. ಹಾಗೆ ನಿಮ್ಮ ಭಾಷೆಯ ತಾಯಿ ಸರಸ್ವತಿ ಇದ್ದಾಳಲ್ಲ, ಅವಳ ಹೃದಯಕ್ಕೆ ತುಂಬಾ ಘಾಸಿ ಆಗ್ಬೋದು. ನೀವು ಕನ್ನಡ ಮಾತಾಡೋ ಮಾತಾಡುವಾಗಲೂ ಕೂಡ ಬೇರೆ ಭಾಷೆಯನ್ನು ಮಾತಾಡಿದ್ರೆ. ಹಾಗಾಗಿ ಬೆಳಗ್ಗೆ ಎದ್ದು ಸಂಕಲ್ಪ ಮಾಡಬೇಕು, ನಾನು ಇವತ್ತು ಮ್ಲೇಚ್ಛ ಬಲ್ಲ ಅಂತ, ಅಪಶಬ್ದಗಳನ್ನ ಆಡೋದಿಲ್ಲ, ಮ್ಲೇಚ್ಛ ಭಾಷೆಯನ್ನು ಆಡೋದಿಲ್ಲ, ಪ್ರಮೇಯ ಬಾರದೆ ಅಂತ. ರಾತ್ರಿ ಲೆಕ್ಕ ಹಾಕ್ಬೇಕು, ಎಷ್ಟು ಶಬ್ದ ಮಾತಾಡಿದೆ ಅಂತ, ಎಷ್ಟು ಶಬ್ದ ಬಂತು ಅಂತ. ರಾತ್ರಿ ಅಂದ್ರೆ ದಿನಡಿ ಲೆಕ್ಕ ಇಟ್ಕೊಳ್ಬೇಕು ನೀವು, ಬೇರೆ ಶಬ್ದ ಬಂದು ಕೂಡಲೇ ಇದೊಂದು ಶಬ್ದ ಬಂತು ಅಂತ ಗುರ್ತು ಹಾಕ್ಕೊಳ್ಬೇಕು ಅಂತ. ನಿಮ್ಮ ಅಕ್ಕಪಕ್ಕ ಎರಡಿಗೆ ಹೇಳ್ಬೇಕು, ನಾನು ಎಲ್ಲಾರು ತಪ್ಪಿಯೂ ಆ ಶಬ್ದ ಬಳಸಿದ್ರೆ ಹೇಳಿ, ಆಂಗ್ಲ ಶಬ್ದಗಳನ್ನು ಬಳಸಿದ್ರೆ ಹೇಳಿ, ನಿಮ್ಮ ಹೆಂಡತಿಗೋ ಗಂಡನಿಗೋ ಮಕ್ಕಳಿಗೋ ಸ್ನೇಹಿತರಿಗೋ ಹೇಳಿಟ್ಕೊಳ್ಬೇಕು ಅಂತ. ಅವ್ರು ನೆನಪು ಮಾಡ್ತಾ ಇರ್ತಾರೆ ನಿಮಗೆ ಅಂತ, ಸ್ವಲ್ಪ ಕುಟ್ತಾ ಇರ್ತಾರೆ ಪಕ್ಕದಿಂದ ಅಂತ, ಬಂತು ನೋಡು ಅಂತ, ಬೇರೆ ಭಾಷೆ ಶಬ್ದ ಬಂತು ಅಂತ. ಹಾಗೆ ಮಾಡಿದ್ರೆ ನೀವು ಬದಲಾವಣೆ ಮಾಡ್ಕೊ ತನ್ ತರಕ್ ಸಾಧ್ಯ, ಬದಲಾವಣೆ ಮಾಡ್ಕೊಳಕ್ ಸಾಧ್ಯ ಜೀವನದಲ್ಲಿ. ಮಾಡ್ಕೊಳ್ಳೇಬೇಕು ಬದಲಾವಣೆನ. ನಿಮ್ಮ ಮಕ್ಕಳ ಸಲುವಾಗಿಯೂ ಮಾಡ್ಕೊಳ್ಬೇಕು. ಯಾಕೆಂದ್ರೆ ನಿಮ್ಮ ಮಕ್ಕಳಿಗೆ ನೀವು ಏನ್ ಬಿಟ್ಟು ಹೋಗ್ತೀರಿ? ಆಸ್ತಿ ಪಾಸ್ತಿ ಏನ್ ಬಿಡ್ತೀರೋ ಎಲ್ವೋ ಗೊತ್ತಿಲ್ಲ, ಆದ್ರೆ ಇಂಥದ್ದೊಂದು ಅಪಭಾಷೆಯನ್ನು ಬಿಟ್ಟು ಹೋಗ್ತೀರಿ ಅಂತ. ನಮ್ಮ ಭಾಷೆಯ ಅಪಭ್ರಂಶವನ್ನು, ನಮ್ಮ ಭಾಷೆಯನ್ನು ಕೊಳಸಿ ಹಾಳು ಮಾಡಿ ಕಲಬೆರಕೆ ಮಾಡಿ ನಿಮ್ಮ ಮಕ್ಕಳಿಗೆ ಬಿಟ್ಟು ಹೋಗ್ತೀರ ನೀವು ಅದನ್ನ ಅಂತ. ಮಾಡಬಾರ್ದು ಈ ಕೆಲಸನ ಯಾವುದೇ ಕಾರಣಕ್ಕೂ ಅಂತ. ಹಾಗಾಗಿ ದೃಢ ಸಂಕಲ್ಪ ಮಾಡಿ ಸ್ವಭಾಷಾ, ಸ್ವಭೂಷ, ಸ್ವದೇಶದ ಒಂದು ದೃಢ ಸಂಕಲ್ಪವನ್ನು ನೀವು ಮನಸ್ಸಲ್ಲಿ ಮಾಡಬೇಕು ಎಂಬುದಾಗಿ ಈ ಸಮಯದಲ್ಲಿ ಆಶಿಸಿ, ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಶಿಷ್ಯ ಭಕ್ತ ಬಂಧುಗಳಿಗೆ ಆಶೀರ್ವಾದ ಮಾಡ್ತೇವೆ. ಚಾತುರ್ಮಾಸ್ಯ ನಿಮಗೆ ಶುಭ ತರಲಿ, ಚಾತುರ್ಮಾಸ್ಯ ನಿಮಗೆ ಒಳಿತನ್ನೇ ತರಲಿ, ನಿಮ್ಮ ಬುದ್ಧಿಯಲ್ಲಿ ಒಳಿತು ತುಂಬಿಕೊಳ್ಳಲಿ, ನಿಮ್ಮ ಜೀವನದಲ್ಲಿ ಕೂಡ ಒಳಿತು ತುಂಬಿಕೊಳ್ಳಲಿ. ಮನಸ್ಸು ಒಳ್ಳೇದಾದ್ರೆ ಜೀವನ ಕೂಡ ಒಳ್ಳೇದಾಗ್ತದೆ, ದೃಷ್ಟಿ ಒಳ್ಳೇದಾದ್ರೆ ಪ್ರಪಂಚ ಒಳ್ಳೇದಾಗ್ತದೆ, ಸೃಷ್ಟಿ ಒಳ್ಳೇದಾಗ್ತದೆ. ಹಾಗಾಗಿ ಆ ರೀತಿಯಲ್ಲಿ ನಿಮ್ಮೆಲ್ಲರ ಬದುಕಾಗಲಿ. ಈ ಗುರು ಪರಂಪರೆ ರಾಮದೇವರು ನಿಮಗೆ ಆ ರೀತಿಯಲ್ಲಿ ಎಲ್ಲರಿಗೂ ಆಶೀರ್ವಾದ ಮಾಡಲಿ. ನಾವು ಅನುದಿನವೂ ಅರ್ಚಿಸುವ ಸಮಸ್ತ ದೇವತೆಗಳು ನಿಮ್ಮ ಕೈ ಹಿಡಿದು ನಡೆಸಲಿ, ನಿಮ್ಮ ಕಷ್ಟವನ್ನು ಪರಿಹಾರ ಮಾಡಲಿ, ನಿಮಗೆ ಸನ್ಮಾರ್ಗವನ್ನು ಸುಖವನ್ನು ತೋರಿಸಲಿ ಎಂಬುದಾಗಿ ಆಶೀರ್ವಾದ ಮಾಡ್ತೇವೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಪುಣ್ಯ ಆಗ್ತದೆ. hareraama.
Srimajjagadguru Shankaracharya Shrimad Raghaveshwara Bharati Swami Maharaj key.